ಓಂ ದ್ರಾಂ ದ್ರೀಂ ದ್ರೋಂ ಸಹಸ್ರೀ ಶುಕ್ರಾಯ ನಮಃ. ನಮಸ್ಕಾರ. ಇವತ್ತು ವಿಪರೀತ ರಾಜಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಪರೀತ ರಾಜಯೋಗ ಹೇಗಪ್ಪ ಬರುತ್ತೆ ಅಂತಂದರೆ, ನಿಮ್ಮ ಜಾತಕದಲ್ಲಿ ದುಸ್ಥಾನದ ಅಧಿಪತಿಗಳು ದುಸ್ಥಾನದಲ್ಲಿ ಇದ್ದರೆ ಅಥವಾ ದುಸ್ಥಾನದ ಅಧಿಪತಿ ಮತ್ತೊಂದು ದುಸ್ಥಾನಕ್ಕೆ ಹೋಗಿದ್ರೆ ಆಗ ವಿಪರೀತ ರಾಜಯೋಗ ಬರುತ್ತೆ. ಹೇಗೆ ಅಂತಂದರೆ, ಈಗ ಆರನೇ ಮನೆಯ ಅಧಿಪತಿ ಆರರಲ್ಲೇ ಇದ್ದರೆ, ಆರನೇ ಅಧಿಪತಿ ಎಂಟಕ್ಕೆ ಹೋಗಿದ್ರೆ, ಇಲ್ಲ ಹನ್ನೆರಡಕ್ಕೆ ಹೋಗಿದ್ರೆ, ಇಲ್ಲ ಹನ್ನೆರಡನೇ ಅಧಿಪತಿ ಆರಕ್ಕೆ ಹೋಗಿದ್ರೆ, ಎಂಟಕ್ಕೆ ಹೋಗಿದ್ರೆ, ಮತ್ತು ಎಂಟನೇ ಅಧಿಪತಿ ಎಂಟರಲ್ಲೇ ಇದ್ದರೆ, ಹನ್ನೆರಡಕ್ಕೆ ಹೋಗಿದ್ರೆ, ಮತ್ತು ಆರಕ್ಕೆ ಹೋಗಿದ್ರೆ, ಹೀಗೆ ದುಸ್ಥಾನದ ಅಧಿಪತಿಗಳು ಬೇರೊಂದು ದುಸ್ಥಾನಕ್ಕೆ ಹೋಗಿದ್ರೆ ನಿಮಗೆ ವಿಪರೀತ ರಾಜಯೋಗ ಬರುತ್ತೆ. ಯಾವಾಗ ಬರುತ್ತೆ ಅಂತಂದರೆ, ನಿಮಗೆ ದಶಾಭುಕ್ತಿ ನಡೀತಾ ಇರಬೇಕಾದ್ರೆ ಯಾವ ಗ್ರಹದಿಂದ ನಿಮಗೆ ರಾ ವಿಪರೀತ ರಾಜಯೋಗ ಆಗಿದೆ ನೋಡ್ಕೊಳ್ಳಿ. ಮತ್ತು ಆ ದಶಗಳು ಬಂದಾಗ ನಿಮಗೆ ವಿಪರೀತ ರಾಜಯೋಗ ನಿಮಗೆ ಬರುತ್ತೆ. ವಿಪರೀತ ರಾಜಯೋಗ ಅಂದರೆ ನೀವು ತುಂಬ ನೀವು ಚೆನ್ನಾಗಿ ಬದುಕಬೇಕು, ಒಳ್ಳೆ ದುಡ್ಡು ಮಾಡಬೇಕು ಅಂತ ಕನ್ಸು ಕಾಣ್ತಾ ಇರ್ತೀರ, ತುಂಬ ಟಾಪ್ ಲೆವೆಲ್ಗೆ ರೀಚ್ ಆಗಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇರ್ತೀರ. ಆ ಪ್ರಯತ್ನದಲ್ಲಿ ಯಾವಾಗಲೂ ನಿಮಗೆ ತುಂಬ ಕಷ್ಟಕ್ಕೆ ಈಡಾಗ್ತೀರಾ. ಯಾವ ಥರ ಕಷ್ಟ ಬರುತ್ತೆ ನಿಮಗೆ ಅಂತಂದರೆ, ನೀವು ನೀರಿಂದ ಮೀನು ಆಚೆಗೆ ಬಂದರೆ ಹೆಂಗೆ ವಿಲ ವಿಲ ಅಂತ ಒದ್ದಾಡುತ್ತೆ, ಆ ರೀತಿ ನಿಮಗೆ ಕಷ್ಟ ಅನುಭವಿಸ್ತೀರ ನೀವು. ತುಂಬಾ ಸಂಕಟ, ನೋವು, ದುಃಖನ ನೀವೇ ಅನುಭವಿಸ್ತೀರ. ಮತ್ತು ನಿಮ್ಮ ಸಂಕಟ ನೋವು ನಿಮಗೆ ಮಾತ್ರ ಗೊತ್ತಿರುತ್ತೆ, ದೇವ್ರಿಗೆ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರಿಗೆ ನೀವು ಹೇಳ್ಕೊಳ್ಳಲ್ಲ. ನಿಮಗೆ ದಶ ಬಂದಾಗ ನೀವು ತುಂಬ ಟಾಪ್ ಲೆವೆಲ್ಗೆ ಹೋಗ್ತೀರಾ. ಈ ದಶ ಬಂದ್ಬಿಟ್ಟು, ಈ ವಿಪರೀತ ರಾಜಯೋಗ ಬಂದುಬಿಟ್ಟು ಮೊದಲು ತುಂಬ ಕಷ್ಟ ಕೊಡುತ್ತೆ ನಿಮಗೆ, ತುಂಬ ಸಂಕಟ ನೋವು ಕೊಡುತ್ತೆ. ಮತ್ತೆ ಅದರಿಂದ ಎದ್ದೇಳ್ತೀರಾ, ತುಂಬ ಸಂಕಟ ನೋವು ಅನುಭವಿಸಿ ಮತ್ತೆ ಎದ್ದೇಳ್ತೀರಾ. ಅಲ್ಲಿಂದ ಮತ್ತೆ ಇನ್ನೂ ಸ್ವಲ್ಪ ದಿವಸ ಆದಮೇಲೆ ಚೆನ್ನಾಗಿ ದುಡ್ಡು ಮಾಡ್ತೀರಾ, ಮತ್ತೆ ಕೆಳಗಡೆ ಬೀಳ್ತೀರಾ. ನಿಮಗೆ ಕೋರ್ಟು ಕಚೇರಿ ಸ್ವಲ್ಪ ಅದ್ರ ಕಡೆ ನಿಮಗೆ ತೊಂದರೆಗೆ ನೀವು ಈಡಾಗ್ತೀರಾ. ನೀವು ಮತ್ತೆ ಕೆಳಗಡೆ ಬೀಳ್ತೀರಾ, ಮತ್ತೆ ನೀವು ದೊಡ್ಡ ಟಾಪ್ ಲೆವೆಲ್ಗೆ ರೀಚ್ ಆಗ್ತೀರಾ, ಮತ್ತೆ ನೀವೇನು ತೊಂದರೆಗೆ ಈಡಾಗಲ್ಲ. ಇದು ಅಂದರೆ ನಿಮಗೆ ತುಂಬ ಕಷ್ಟ ಕೊಟ್ಟು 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 ಒಳ್ಳೆಯ ಸ್ಥಾನಕ್ಕೆ ನಿಮ್ಮನ್ನು ರೀಚ್ ಮಾಡುತ್ತೆ. ಮತ್ತು ನೀವು ಚೆನ್ನಾಗಿರ್ತೀರ ಮುಂದಕ್ಕೆ, ಬೇರೆ ಯಾರನ್ನು ನಂಬಲ್ಲ ನೀವು. ಪರಾಶರ ಜ್ಯೋತಿಷ್ಯ ಪ್ರಕಾರ ನಿಮಗೆ ದುಸ್ಥಾನದ ಅಧಿಪತಿಗಳು ಶುಭಗ್ರಹ ಇದ್ದರೆ ಒಳ್ಳೆಯದು, ಗುರುಗ್ರಹ ಇದ್ದರೆ ಒಳ್ಳೆಯದು, ಶುಕ್ರಗ್ರಹ ಇದ್ದರೆ ಒಳ್ಳೆಯದು, ಆರನೇ ಮನೆಯಲ್ಲಿ ಪಾಪಗ್ರಹ ಇದ್ದರೆ ಒಳ್ಳೆಯದು, ತುಂಬ ದುಡ್ಡು ಕೊಡುತ್ತೆ ಮತ್ತು ನಿಮಗೆ ತುಂಬ ಒಳ್ಳೇದು ಮಾಡಿಕೊಡುತ್ತೆ. ನಿಮಗೆ ನಿಮ್ಮ ದಶ ಬಂದಾಗ ಎಲ್ಲಿ ಯಾವಾಗ ಬರುತ್ತೆ ಮತ್ತು ನಿಮ್ಮ ದಶಾದಲ್ಲಿ ಸಿಕ್ಸ್ ಟೆನ್ ಲೆವೆನ್ ಬರ್ತಾ ಬಂದಿದೆಯಾ, ಟೂ ಸಿಕ್ಸ್ ಟೆನ್ ಲೆವೆನ್ ಬಂದಿದೆಯಾ ನೋಡ್ಕೋಬೇಕು. ಆ ಈ ಕಾಂಬಿನೇಷನ್ ಬಂದರೆ ನೀವು ತುಂಬ ಟಾಪ್ ಲೆವೆಲ್ಗೆ ಹೋಗ್ತೀರಾ ಮತ್ತು ತುಂಬ ತುಂಬ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತೀರಾ ನೀವು. ನಿಮಗೆ ಏನಾದರೂ ಈ ದ ಒಳ್ಳೆ ದಶ, ಈ ಯೋಗದ ದಶ ಇನ್ನೂ ಬಂದಿಲ್ಲ ಅಂತಂದರೆ, ನಿಮ್ಗೆ ಏನಾದರೂ ಕೆಟ್ಟ ದಶ ಅಂದರೆ ಹನ್ನೆರಡನೇ ಮನೆ ಎಂಟನೇ ಮನೆ ಏನಾದರೂ ನಡೀತಾ ಇದೆ, ಮೂರನೇ ಮನೆ ಈ ಥರ ನಡೀತಾ ಇದೆ ಅಂತ ಬಂದರೆ ಆವಾಗ ನೀವು ತುಂಬ ನಿಮ್ಗೆ ನಿಮ್ಮ ಹತ್ರ ತುಂಬ ದುಡ್ಡು ಕಿತ್ಕೋತಾರೆ, ಮತ್ತು ಕಳ್ತನ ಆಗುತ್ತೆ. ಒಂದು ಯಾರನ್ನೋ ನಂಬಿ ದುಡ್ಡು ಕೊಡ್ತೀರಾ, ಅವರು ವಾಪಸ್ ನಿಮಗೆ ಕೊಡಲ್ಲ, ತುಂಬ ಸಂಕಷ್ಟಕ್ಕೆ ಈಡು ಈಡಾಗ್ತೀರಾ, ಮತ್ತು ನಿಮಗೆ ಬೇರೆಯವ್ರು ಮೋಸ ಮಾಡ್ತಾರೆ. ಈ ಟೈಮಲ್ಲಿ ನೀವು ಯಾವುದೇ ವ್ಯವಹಾರ ಮಾಡಿದ್ರೂ ನಿಮಗೆ ಕೈ ಎತ್ತಲ್ಲ, ಲಾಸ್ ಆಗ್ತೀರಾ. ಆ ಟೈಮಲ್ಲಿ ನೀವು ತುಂಬ ಕೇರ್ಫುಲ್ಲಾಗಿರಬೇಕು. ಯಾವುದೇ ವ್ಯವಹಾರನ ನೀವು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೆ ಒಳ್ಳೆ ಟೈಮ್ ಬರೋ ತನಕ ವೆಯ್ಟ್ ಮಾಡಿ. ಪಕ್ಕ ನಿಮಗೆ ಭಗವಂತ ಒಳ್ಳೇದು ಮಾಡೇ ಮಾಡಿಕೊಡ್ತಾರೆ. ನಿಮಗೆ ಒಳ್ಳೆ ದಸ ಬಂದಾಗ ನಿಮಗೆ ತುಂಬ ಟಾಪ್ ಲೆವೆಲ್ಗೆ ಹೋಗ್ತೀರಾ. ಈ ಯೋಗ ನಿಮಗೆ ಕೆಟ್ಟದ್ದು ಮಾಡಿ ಒಳ್ಳೇದು ಮಾಡೋದಕ್ಕೇ ಬರುತ್ತೆ. ನೀವು ನಿಮ್ಮ ನಿಮಗೆ ಯಾವ ದೇವ್ರು ಇಷ್ಟ ಆ ದೇವ್ರನ್ನ ತುಂಬ ಜಪ ಮಾಡಿ, ನೀವು ರಕ್ಷಣೆ ಹಾಗೇ ಆಗ್ತೀರಾ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.